ಕಟ್ಟಡ ಕಾರ್ಮಿಕರಿಗೆ ನೆರವಾಗಲು ರಾಜ್ಯ ಸರ್ಕಾರ ಕಿಟ್ ನೀಡುತ್ತದೆ, ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಚಳ್ಳಕೆರೆ ನಗರದ ಶಾಸಕರ ಕಚೇರಿಯಲ್ಲಿ ಕಾರ್ಮಿಕರಿಗೆ ಸುರಕ್ಷತೆಯ ಕಿಟ್ ವಿತರಿಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಬಡವರ ಸಂಕಷ್ಟಗಳಿಗೆ ಸ್ಪಂದಿಸುವ ಮೂಲಕ ಅವರಿಗೆ ಕಿಟ್ ನೀಡುತ್ತದೆ. ವಿದ್ಯುತ್ ಕಾರ್ಮಿಕರಿಗೆ ಈಚೆಗೆ ಕಿಟ್ ನೀಡಲಾಗಿದೆ. ಈಗ ಕಟ್ಟಡ ಕಾರ್ಮಿಕರಿಗೆ ಕಟ್ಟಡ ಕಾಮಗಾರಿ ಮಾಡುವಾಗ ಅಪಘಾತಗಳಿಂದ ತಪ್ಪಿಸಿಕೊಳ್ಳಲು ಸುರಕ್ಷತಾ ಕಿಟ್ಗಳನ್ನು ಕೆಲಸ ಮಾಡುವಾಗ ಧರಿಸಿಕೊಳ್ಳುವಂತೆ ತಿಳಿಸಿದ್ದಾರೆ.
ಅಲ್ಲ, ಈಗ ನಾಲ್ಕು ಹೋಬಳಿಯಲ್ಲಿ ತಗೊಂಡಿರಾ?
ಕಾರ್ಮಿಕ ಇಲಾಖೆ ವತಿಯಿಂದ ತರಬೇತಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡುವಾಗ ಆಂಗ್ಲ ಭಾಷೆಯಲ್ಲಿ ಮುದ್ರಣವಾಗಿರುವುದನ್ನು ಕಂಡು ಇದು
ಶ್ರೀ ಶ್ರೀನಾಥ್ ಮಾರ ಹಿಂದ್ಗಡೆ ಫೋಟೋ ಕ್ಲಿಯರಿಟಿ ಬರೋಲ್ಲ ಅಲ್ಲ ಅದು.
ಎಲ್ಲ
ಕರ್ನಾಟಕ ಕನ್ನಡ ಮರೆತರೆ ಹೇಗೆ ಕೂಲಿಗಾರರಿಗೆ ಇಂಗ್ಲಿಷ್ ಭಾಷೆ ಅರ್ಥವಾಗುತ್ತದೆಯೇ?
ಆಯ್ತಮ್ಮ, ನಾನು ಹೇಳೋದು ಕೇಳಿ. ನಾನು ಇವಾಗ
ಕನ್ನಡ ಮೊದಲು, ನಂತರ ಇಂಗ್ಲಿಷ್ ಮುದ್ರಿಸಬೇಕು. ಅರ್ಹ ಕಟ್ಟಡ ಕಾರ್ಮಿಕರನ್ನ ಗುರುತಿಸಿ ಸೌಲಭ್ಯಗಳನ್ನು ನೀಡಬೇಕು ಎಂದು ತಿಳಿಸಿದ್ದಾರೆ.
ನಾಲ್ಕನೇ ಹೋಬಳಿಗೆ ಎಷ್ಟು ಜನ ತಗೊಂಡ್ರಿ?
ನಗರಸಭೆ ಅಧ್ಯಕ್ಷೆ ಮಂಜುಳಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ, ಸದಸ್ಯರಾದ ಸುಮಾ, ಕವಿತಾ, ಜಯತುಂಬಿ, ಶಿಲ್ಪಾ, ರಮೇಶ್, ಪ್ರಕಾಶ್, ಗೋವಿಂದ, ಕಾರ್ಮಿಕ ನಿರೀಕ್ಷಕಿ ಕುಸುಮ.
ಹಂಗಲ್ಲ, ನನಗೆ ಹೇಳ್ಬೇಕು. ಅವರೇ ಎಲ್ಲ ಮಾಡ, ನೀವೇನ್ ಮಾಡ್ತೀರಿ? ಏನ್ ಫಾಲೋ ಫಾಲೋಅಪ್ ಅಂದ್ರೆ ಅಂಕಿಅಂಶ ಇರ್ಬೇಕು ತಾನೆ?
ಕಾರ್ಯಕ್ರಮಕ್ಕೂ ಮುನ್ನ ಶಂಕರಾಚಾರ್ಯರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಜಯಂತಿ ಆಚರಣೆ ಮಾಡಿದ್ದಾರೆ.
ಹಾ, ನಾಲ್ಕನೇ ಹೋಬಳಿಗೆ ಎಷ್ಟು ಜನ ಮಾಡಿರಿ? ತಾಲೂಕು ಬಂದಾಗ ಎಲ್ಲರಿಗೂ ಇದಾಗಬೇಕು, ಅರ್ಥ ಆಯ್ತಾ? ನಾನು ಈಗ ಸಿಗ್ತೀನಿ ಅಂತ ಹೇಳ್ಬಿಟ್ಟು ಬಂದು ನಮ್ದೇನೋ ಮಾಡೋದಲ್ಲ, ಆ ಜನಗಳಿಗೂ ಸಿಗ್ಬೇಕಲ್ಲ. ನಾಲ್ಕನೇ ಹೋಬಳಿಗೆ ಯಾರು? ನಾಲ್ಕನೇ ಯಾರು? ನಾಲ್ಕನೇ ಲೀಡ್ರ ನೀವು? ಈಗ ಎಷ್ಟು ಜನ ಟ್ರೈನಿಂಗ್ ಕೊಡ್ತೀರಾ? ನೂರ ಐವತ್ತು. ಇವಾಗ ಕಿಟ್ ನೂರ ಐವತ್ತು ಜನ ಕೊಡ್ತೀರಾ? ಅಲ್ಲ, ಈಗ ನಾಲ್ಕು ಹೋಬಳಿಯಲ್ಲಿ ತಗೊಂಡಿರಾ?
ಶ್ರೀ ಶ್ರೀನಾಥ್ ಮಾರ ಹಿಂದ್ಗಡೆ ಫೋಟೋ ಕ್ಲಿಯರಿಟಿ ಬರೋಲ್ಲ ಅಲ್ಲ ಅದು.
ನಾಲ್ಕು ಹೋಬಳಿ ಮತ್ತೆ ಟೌನ್ ಎಲ್ಲ.
ಗ್ರಾಮದಲ್ಲೂ.
ಆಯ್ತಮ್ಮ, ನಾನು ಹೇಳೋದು ಕೇಳಿ. ನಾನು ಇವಾಗ ಚಳ್ಳಕೆರೆ ಮೇಲೆ ಅಂತೇಳಿ ಬರೀ ಇದನ್ನ ಮಾಡ್ತಿದ್ರು, ಆ ಕಡೆ ನಿಂತಿದ್ದೀನಿ. ನಾಲ್ಕನೇ ಹೋಬಳಿಗೆ ಎಷ್ಟು ಜನ ತಗೊಂಡ್ರಿ? ನಾನು ಹಂಗಲ್ಲ, ನನಗೆ ಹೇಳ ಕ್ಲಿಯರ್ ಇರ್ಬೇಕು. ಅವರೇ ಎಲ್ಲ ಮಾಡ, ನೀವೇನ್ ಮಾಡ್ತೀರಿ? ಏನ್ ಫಾಲೋ ಫಾಲೋಅಪ್ ಅಂದ್ರೆ ಅಂಕಿಅಂಶ ಇರ್ಬೇಕು ತಾನೆ? ಹಾ, ಮತ್ತೆ ನಾಲ್ಕನೇ ಹೋಬಳಿಗೆ ಎಷ್ಟು ಜನ ಮಾಡಿರಿ? ತಾಲೂಕು ಬಂದಾಗ ಎಲ್ಲರಿಗೂ ಇದಾಗಬೇಕು, ಅರ್ಥ ಆಯ್ತಾ? ನಾನು ಈಗ ಸಿಗ್ತೀನಿ ಅಂತ ಹೇಳ್ಬಿಟ್ಟು ಬಂದು ನಮ್ದೇನೋ ಮಾಡೋದಲ್ಲ, ಆ ಜನಗಳಿಗೂ ಸಿಗ್ಬೇಕಲ್ಲ. ನಾಲ್ಕನೇ ಹೋಬಳಿಗೆ ಯಾರು? ನಾಲ್ಕನೇ ಯಾರು? ನಾಲ್ಕನೇ ಲೀಡ್ರ ನೀವು?
ಕೆಳಗೆ ಇಟ್ಕೊಂಡಾರ ಕಿಟ್ಗಳು.
ನಮ್ಮ ಎಲ್ಲರದು ಫೋಟೋ ಇಡ್ಬೇಕು. ಎಲ್ಲರದ್ದು ಕಿಟ್ ಕೊಟ್ರೆ, ಏನ್ ಕೊಟ್ರೆ, ಯಾರ್ಯಾರು ಕೊಟ್ರೆ ಎಲ್ಲ ಕೇಳ್ತೀವಿ. ಮಾಹಿತಿ ಇಲ್ಲ ಅಂದ್ರೆ ನಂಗೆ ಇದಾಗುತ್ತೆ.
ಇದೇನು ಯಾಕಂದ್ರೆ ಕನ್ನಡ ಬಾ ಕನ್ನಡ ಪಾಠ ಮಾಡಿದ ಶಾಸಕ ಅಂತೇಳಿ.
ಎಲ್ಲ ಎಲ್ಲ ಮಾಡ್ಬೇಕಂದ್ರೆ ಒಂದು ವರ್ಷದಲ್ಲಿ ಏನೆಲ್ಲ ಕಾರ್ಯಕ್ರಮ ಮಾಡಿದ್ರಿ, ಯಾರ್ಯಾರು ಕೊಟ್ರೆ ಅವ್ರ ಫೋಟೋಗಳು ಇರ್ಬೇಕು. ನೀವೇನ್ ಮಾಡಿ, ನಮ್ಮ ಬಿಟ್ಟು ನಮ್ಮ ಬಿಟ್ಟು ನೀವೇನ್ ಕೊಡ್ತೀರಲ್ಲ, ಕೊಟ್ಟಿದ್ದೆಲ್ಲ ಫೋಟೋ ಇಟ್ಕೊಳ್ಳಿ. ಯಾಕಂದ್ರೆ ಅದು ಮೂವತ್ತೈದು ಸಾವಿರದಲ್ಲಿ ಕೆಲವ್ರು ಮಾತ್ರ ಸಿಗ್ತವೆ, ಕೆಲವ್ರು ಸಿಗಲ್ಲ. ಅವಾಗ ಏನ್ ಮಾಡ್ತಾರೆ? ಏನ್ ಮಾಡಿ, ಒಂದು ಕಾರ್ಯಕ್ರಮ ಒಬ್ಬರಿಗೆ, ಇನ್ನೊಂದು ಕಾರ್ಯಕ್ರಮ ಬಂದಾಗ ಬೇರೆ. ಹಾ, ಆ ಥರ ಆಗ್ಬೇಕಲ್ಲ. ಬರೀ ಸಿಗ್ತರ್ಗೆ ಸಿಗೋದು, ನಾಲ್ಕು ಜನ ಸಿಗ್ತಾರೆ ಕೊಟ್ಬಿಟ್ಟು ಫೋಟೋ ತರ್ಸ್ಕೊಂಡು ಹೋಗ್ಬಿಟ್ರೆ.